ಆರಂಭ ಆಯಿತು ಅವತ್ತಿನಿಂದ ಆಗಸ್ಟ್ ಹದಿನೈದು ಹದಿನಾರನೇ ತಾರೀಕಿಗೆ ನಾವು ಒಂದು ಕಾರ್ಯಕ್ರಮವನ್ನು ಮಾಡ್ತೇವೆ ಎಲ್ಲಾ ಕಡೆಗಳಲ್ಲಿ ಅಖಂಡ ಭಾರತ ಸಂಕಲ್ಪ ದಿವಸ ಅಂತ ನಾವು ಅದೇ ರೀತಿಯಾಗಿ ರಾಮನ ಮಂದಿರದ ಬಗ್ಗೆ ನಿರಂತರವಾಗಿ ಸ್ವಾತಂತ್ರ್ಯ ನಂತರ ಹೋರಾಟದ ಬಗ್ಗೆ ನಾವು ಅಲ್ಲಿ ಜಾಗೃತಿ ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ ಅದೇ ರೀತಿಯಾಗಿ ಅಖಂಡ ಭಾರತ ಸಂಕಲ್ಪ ದಿವಸವನ್ನು ಅಂತ ಕೂಡ ಆಗಸ್ಟ್ ಹದಿನಾಲ್ಕ ಹದಿನಾಲ್ಕನೇ ತಾರೀಕು ಎಲ್ಲಾ ಕಡೆಗಳಲ್ಲಿ ಮಾಡ್ತೇವೆ ಈ ದೇಶ ಜಾತಿ ಅಥವಾ ಧರ್ಮ ದೇಶದಲ್ಲಿ ಗುಂಡಾಗಿತ್ತು ಅದನ್ನು ಮತ್ತೆ ಒಂದಾಗಬೇಕು ಇದು ಮತ್ತೆ ಅಖಂಡ ಭಾರತ ಆಗಬೇಕು ಎನ್ನುವಂಥ ದೃಷ್ಟಿಯಿಂದ ನಿರಂತರವಾಗಿ ಕಣ್ಣಿನ ಮೆರವಣಿಗೆ ಮಾಡುವ ಮೂಲಕ ಸಮಾಜಕ್ಕೆ ವಿಚಾರವನ್ನು ತಿಳಿಸುವ ಮೂಲಕ ಈ ದೇಶ ಅಖಂಡ ಆಗ್ತದೆ ಅನ್ನುವಂಥದ್ದ ವಿಶ್ವಾಸದೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡ್ತೇವೆ ಅದೇ ರೀತಿಯಾಗಿ ಟಿಕೆ ಸುರೇಶ್ ಏನೋ ಮಾನಸಿಕ ವಿಕಲ್ಪದೊಂದಿಗೆ ಮಾತಾಡಬೇಕು ಮಾತಾಡಿರಬೇಕು ಈ ದೇಶ ತಾಯಿ ಭಾರತಿ ಇದು ಅಖಂಡವಾಗಿ ಉಳಿತದೆ ಮತ್ತು ಅಖಂಡವಾಗಿ ಇರುತ್ತೆ ಯಾವುದೋ ತುಂಡು ತುಂಡು ಮಾಡಬೇಕೆನ್ನುವಂಥದ್ದು ಇಲ್ಲ ವಿಶ್ವ ಹಿಂದೂ ಪರಿಷತ್ತು ನಿರಂತರವಾಗಿ ಅದು ಅಫ್ಘಾನಿಸ್ತಾನ ಇರಬಹುದು ಪಾಕಿಸ್ತಾನ ಇರ್ಬಹುದು ಎಲ್ಲವೂ ಕೂಡ ಭಾರತದ ಒಂದೊಂದು ಭಾಗಗಳು ಎಲ್ಲವೂ ಕೂಡ ಅಖಂಡ ಆಗಬೇಕೆನ್ನುವ ಆದ್ರೆ ನಮ್ಮ ಒಟ್ಟು ಸಂಕಲ್ಪ ಇರುವಂತದ್ದು ಅದೇ ರೀತಿಯಾಗಿ ಮುಂದುವರಿಯುತ್ತದೆ ಕೆಲಸ ಕೇಸರಿ ಹಾಕಿಕೊಂಡು ಎಲ್ಲಾ ಕಡೆಗಳಲ್ಲಿ ಧ್ವಜವನ್ನ ಹಾಕಲಾಗಿದೆ ಹಾಗಿರುವಾಗ ಮಂಡ್ಯದಲ್ಲಿ ಕೂಡ ಇದೇ ರೀತಿಯಾಗಿ ರಾಮನ ಪ್ರತಿಷ್ಠೆ ನಡೀತಾ ಇದೆ ಅದಕ್ಕೋಸ್ಕರ ಈ ಧ್ವಜವನ್ನ ಹಾರಿಸುವಂತ ಕೆಲಸಗಳನ್ನು ಮಾಡ್ತಾ ಇದ್ವಿ ಆದ್ರೆ ಎರವೊಂದು ಕಡೆ ವಿಚಾರವಾದಿಗಳು ಅಥವಾ ಈ ಧರ್ಮವನ್ನು ವಿರೋಧಿಸುವವರು ಈ ಸರಕಾರಕ್ಕೆ ಅಲ್ಪಸಂಖ್ಯಾತರ ದೃಷ್ಟೀಕರಣ ಮಾಡುವಂತ ಈ ಸರ್ಕಾರಕ್ಕೆ ಒತ್ತಡವನ್ನು ಹಾಕ್ತಾರೆ ಅದನ್ನ ತೆರವುಗೊಳಿಸುವಂತಹ ಘಟನೆಗಳು ನಡೀತದೆ ಹಾಗಾದ್ರೆ ಸಮಾಜಕ್ಕೆ ವಿಶ್ವಾಸವನ್ನು ತುಂಬಿಸಬೇಕಲ್ಲ ಅದಕ್ಕೋಸ್ಕರ ಈ ಅಭಿಯಾನ ಇವತ್ತಿನಿಂದ ಆರಂಭಗೊಂಡು ನಾಡಿದ್ದು ಹತ್ತನೇ ತಾರೀಕಿನವರೆಗೆ ಹನುಮಾನ್ ಚಾಲೀಸ್ ಪಠಣ ಮಾಡುವ ಮೂಲಕ ನಡೀತದೆ ಒಂಬತ್ತನೇ ತಾರೀಕಿಗೆ ಎಲ್ಲಾ ಕಡೆಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಯ ಮೂಲಕ ಸರ್ಕಾರಕ್ಕೆ ಆಗ್ರಹವನ್ನ ಮಾಡುತ್ತೇವೆ ಈ ಮತ್ತೆ ತೆರವುಗೊಳಿಸಿದಂತಹ ಹನುಮಧ್ವವನ್ನು ಮತ್ತೆ ನೀವು ಹಾಕಬೇಕು ಅದನ್ನು ಹಾರಿಸಬೇಕೆನ್ನುವಂತಹ ಆಗ್ರಹವನ್ನು ಈ ಮೂಲಕ ಮಾಡ್ತಾ ಇದ್ದೇವೆ ಮನೆಗಳಲ್ಲಿ ಎಲ್ಲಾ ಹಿಂದೂ ಸಮಾಜದ ಎಲ್ಲ ಮನೆಗಳಲ್ಲಿ ಹನುಮ ಧ್ವಜವನ್ನು ಹಾಕುವಂತಹ ಹಾಕುವುದಕ್ಕೆ ನಾವು ಮತ್ತೆ ಸಮಾಜವನ್ನ ಹಿಂದೂ ಸಮಾಜವನ್ನ ವಿನಂತಿಸ್ತಾ ಇದ್ದೇವೆ ನೀವು ಎಲ್ಲಾ ಕಡೆಗಳಲ್ಲಿ ಮೊನ್ನೆ ಯಾವ ರೀತಿಯಾಗಿ ರಾಮನ ಪ್ರತಿಷ್ಠೆ ನಡೆದಾಗ ನಾವೆಲ್ಲ ಮನೆಗಳಲ್ಲಿ ಧ್ವಜಗಳನ್ನು ಹಾಕಿದ್ದೇವೆ ಅದೇ ರೀತಿಯಾಗಿ ಕರ್ನಾಟಕದ ಎಲ್ಲಾ ಹಿಂದೂ ಮನೆಗಳಲ್ಲಿ ನಾವೆಲ್ಲರೂ ಕೂಡ ಈ ಧ್ವಜವನ್ನು ಹನುಮ ಧ್ವಜವನ್ನು ಹಾಕಬೇಕೆನ್ನುವಂತ ವಿನಂತಿ ಕೂಡ ನಾವು ಮಾಡ್ತಾ ಇದ್ದೇವೆ ಹಾ ಓದ್ತೇನೆ ಹತ್ತನೇ ತಾರೀಕು ಶನಿವಾರ ಆಗಿರೋದ್ರಿಂದ ಹನುಮಂತನ ದಿನ ದಿವಸ ಆಗಿರುವುದರಿಂದ ಹತ್ತನೇ ತಾರೀಕಿಗೆ ಎಲ್ಲಾ ಕಡೆಗಳಲ್ಲಿ ಹನುಮಂತ ಚಾಲಿಸ್ ಪಟ್ಟಣಗಳು ನಡೆಯುತ್ತದೆ ಮನಲಿ ಮಸೀದಿಯ ಬಗ್ಗೆ ಮನಲಿಯಲ್ಲಿ ಇರುವಂತಹ ಕಟ್ಟಡದ ಬಗ್ಗೆ ಅಲ್ಲಿ ಈಗ ಕಾನೂನಿನ ಪ್ರಕ್ರಿಯೆಗಳು ನಡೀತಾ ಇದೆ ಒಂದು ಖುಷಿಯ ವಿಚಾರ ಯಾವುದು ಸಂತಸದ ವಿಚಾರ ಯಾವುದಂತ ಕೇಳಿದ್ರೆ ಅದು ಒಕ್ಕುಕೋರ್ಡ್ನ ಆಸ್ತಿ ಅಲ್ಲ ಎನ್ನುವಂತಹ ಒಂದು ತೀರ್ಪು ಕೂಡ ಬಂದಿದೆ ಇನ್ನು ಮುಂದೆ ನಾವು ಹೇಳುವಂತದ್ದು ಇವತ್ತು ಇಸ್ಲಾಂ ಏನಿದೆ ಈ ದೇಶಕ್ಕೆ ಆಕ್ರಮಣ ಮಾಡಿರುವಂಥದ್ದು ಇದು ಹಿಂದೂಗಳ ದೇಶ ಹಾಗಾಗಿ ಇಲ್ಲಿರುವಂತಹ ಯಾವ ಮಸೀದಿಗಳು ಅವರು ಕಟ್ಕೊಂಡಿದ್ದಾರೆ ಅಥವಾ ಬೇರೆ ಮಸೀದಿ ಇವತ್ತು ನಾವು ಏನು ಇವತ್ತು ಆಕ್ರಮಣ ಒಳಗಾಗಿದೆ ಅಂತ ಹೇಳ್ತೀವಿ ಅದು ಜ್ಞಾನವಾಪಿ ಇರ್ಬೋದು ಮಳಲಿ ಇರ್ಬೋದು ಎಲ್ಲಿಯೂ ಕೂಡ ಎಲ್ಲೆಲ್ಲಿ ಆಕ್ರಮಣಗಳಾಗಿದೆ ಅದು ಮಂದಿರಗಳೇ ಆಗಿತ್ತು ಅದು ಮಂದಿರಗಳೇ ಹಾಗಾಗಿ ಇಲ್ಲಿರುವಂತಹ ಎಲ್ಲಾ ಆಕ್ರಮಣ ಮಾಡಿ ಅದನ್ನ ಮಸೀದಿಗಳನ್ನ ಮಾಡಿರುವಂತಹ ಎಲ್ಲವನ್ನ ನಾವೊಮ್ಮೆ ಅದನ್ನು ನೋಡಿದ್ರೆಲ್ಲವೂ ಕೂಡ ಹಿಂದೂ ಚಿಹ್ನೆಗಳು ಇದ್ದೇ ಇರುತ್ತೆ ಹಿಂದೂಗಳ ದೇವಸ್ಥಾನಗಳು ಆಗಿರುತ್ತೆ ಹಾಗಾಗಿ ಮಳಲಿ ಕೂಡ ಹಾಗೆ ನಮ್ಮ ಹೋರಾಟ ಇದೇ ರೀತಿ ಮುಂದುವರಿಯುತ್ತೆ ಮಳಲಿಯಲ್ಲಿ ಕೂಡ ಮಂದಿರ ನಿರ್ಮಾಣ ಆಗೇ ಆಗುತ್ತೆ ಎನ್ನುವಂಥ ವಿಶ್ವಾಸ ನಮಗಿದೆ ಹದಿನೈದು ತಾರೀಕು ಸೆಕೆಂಡ್ ಸ್ಯಾಟರ್ಡೆ ಹಾಗಾಗಿ ಒಂಬತ್ತನೇ ತಾರೀಕಿಗೆ ಇರುತ್ತೆ ಒಂಬತ್ತನೇ ತಾರೀಕಿಗೆ ಮನವಿಯನ್ನ ಕೊಡ್ತಾ ಇದೆ ಕನ್ನಡ ಧ್ವಜ ಇದು ಕರ್ನಾಟಕದ ಭಾಷೆ ಅದನ್ನ ಹಾಕ್ಲಿಕ್ಕೆ ನಮ್ದೇನು ಅಭ್ಯಂತರ ಇಲ್ಲ ತ್ರಿವಾಣ ಧ್ವಜ ಎಲ್ಲ ಕಡೆಗೂ ಆದ್ರೆ ಅದಕ್ಕೆ ಅದರದಂತಹ ಆಕ್ಟ್ ಇದೆ ಧ್ವಜಕ್ಕೆ ರಾಷ್ಟ್ರ ಧ್ವಜಕ್ಕೆ ಅದರದ್ದಂತಹ ನೀತಿ ನಿಯಮಗಳಿದೆ ಹಾಕಲಿಕ್ಕೆ ಆದ್ರೆ ಇದು ಇದಕ್ಕೆ ಇದು ಬೇರೆ ವಿಚಾರ ಇದು ಧಾರ್ಮಿಕವಾಗಿ ಅಥವಾ ಸಮಾಜದ ಶ್ರದ್ಧೆಯ ವಿಚಾರ ಶ್ರದ್ಧೆಯ ವಿಚಾರವಾಗಿ ನಾವು ಈ ಹನುಮ ಧ್ವಜವನ್ನ ಹಾಕುವಂತದ್ದು ಕೆಲಸಗಳಾಗುತ್ತೆ ನೀವೇನೋ ಪಾಕಿಸ್ತಾನ ಧ್ವಜ ಹಾಕ್ತಾ ಇಲ್ಲಲ್ಲ ಯಾವುದೋ ಪಾಕ ಬೇರೆ ದೇಶಗಳ ಧ್ವಜವನ್ನ ಹಾಕ್ತಾ ಇಲ್ಲ ಇಲ್ಲಿ ತ್ರಿವಣ್ಣ ಧ್ವಜ ಎಲ್ಲಿ ಕೂಡ ವಿರೋಧ ಇಲ್ಲ ಅಥವಾ ಕನ್ನಡ ಧ್ವಜ ಹಾಕ್ಲಿಕ್ಕೆ ಎಲ್ಲಿಯೂ ಕೂಡ ವಿರೋಧ ಇಲ್ಲ ಹನುಮ ಧ್ವಜವನ್ನ ಹಾಕ್ಲಿಕ್ಕೆ ನಿಮಗೆ ಯಾಕೆ ವಿರೋಧ ಅಲ್ಲೇ ಶಾಸಕರು ಯೋಚನೆ ಮಾಡ್ಬೇಕು ಇವನ್ ಮನೆಯಲ್ಲಿ ಹನುಮಂತ ಪೂಜೆ ಮಾಡ್ತಾರೆ ಅವರಿಗೆ ಹರುವ ಧ್ವಜ ಹಾಕಿದ್ರೆ ವಿರೋಧ ಅಂತ ಹೇಳಿದ್ರೆ ಅವ್ರು ಯೋಚನೆ ಮಾಡ್ಬೇಕಲ್ಲ ನಾನು ಅವ್ರ ಊರು ಕೂಡ ಹಾಕ್ತೀವಿ ಅಂತ ಹೇಳಬೇಕಿತ್ತು ಎಲ್ಲ ಮನೆಗಳಲ್ಲಿ ಹರುವ ಧ್ವಜವನ್ನು ಹಾಕ್ತೀವಿ ಕನ್ನಡದ ಧ್ವಜವನ್ನು ಹಾಕ್ತೀವಿ ಅಂತ ಹೇಳಬೇಕಿತ್ತು ಅವರು ಅವ್ರಿಗೆ ಯಾವ ಇದಿಲ್ಲ ಅಂದ್ರೆ ಒಟ್ಟು ಅಲ್ಪಸಂಖ್ಯಾತರ ತುಷ್ಟೀಕರಣ ಇವತ್ತು ಅಲ್ಪಸಂಖ್ಯಾತ ತುಷ್ಟೀಕರಣ ಮಾಡ್ತಾ ವೋಟ್ ಬ್ಯಾಂಕ್ ಅನ್ನು ನಿರ್ಮಾಣ ಮಾಡುವಂತ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ बोलो भारत माता की बोलो अयोध्यापति प्रभु श्री रामचंद्र की पवन सुत अनुमान की पवन सुत अनुमान की, सनातना हिंदू धर्म के बोलो भारत माता के अयोध्या पति सियावर रामचंद्र की पवन सुत अनुमान की